Hello friends, welcome back to my channel. Good morning friends. ನೋಡಿ, ಬೆಳಗ್ಗೆ ಬೆಳಗ್ಗೆನೆ ಎಷ್ಟು ಮಂಜಿದೆ ಅಂತಂದರೆ ನಾವೆಲ್ಲೋ ಮಡಿಕೇರಿಗೆ ಬಂದಿದ್ದೇವೇನೋ ಅಂತ ಅನಿಸೋ ಥರ ಆಗಿಬಿಟ್ಟಿದೆ. ಸಖತ್ತಾಗಿತ್ತು ಇವತ್ತು ಬೆಳಗ್ಗೆ ಅಂತೂ, ತುಂಬ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಬೆಳಗ್ಗೆ ನಾವು ಒಂದು ಸಣ್ಣ ಕ್ಲಿಪ್ಪಿಂಗನ್ನು ಕೂಡ ತೊಗೊಂಡಿದ್ದೀನಿ, ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಇವಾಗ ದೋಸೆ ಹಾಕ್ತಾ ಇದ್ದೀನಿ. ಇವತ್ತು ಬಂದು ಮಂಗಳೂರು ಸೌತೆಕಾಯಿಯಿಂದ ದೋಸೆ ಮಾಡಿದ್ದೆ, ತುಂಬ ಚೆನ್ನಾಗಾಗಿರುತ್ತೆ. ಸೊ ಯಾವಾಗಲೂ ಒಂದೇ ಥರ ದೋಸೆ ತಿಂದು ಬೋರು ಆಗುವಾಗ ಈ ಥರ ಕೂಡ ಮಾಡ್ಕೊಬೋದು. ಇದರಲ್ಲಿ ಸ್ವಲ್ಪ ಮಸಾಲೆ, ಈರುಳ್ಳಿ ಎಲ್ಲ ಹಾಕಿಬಿಟ್ಟು ಕೂಡ ಮಾಡೋದಕ್ಕಾಗತ್ತೆ. ಸೊ ಆ ಥರ ಕೂಡ ಮಾಡ್ತೀನಿ. ಇವತ್ತು ಪ್ಲೇನ್ ಆಗಿ ಜಸ್ಟ್ ಸೌತೆಕಾಯಿ ಹಾಕ್ಬಿಟ್ಟು ಅಕ್ಕಿ ಹಾಕಿ ಮಾಡಿರುವಂಥ ದೋಸೆ. ದೋಸೆ ಕೂಡ ರೆಡಿ ಆಗ್ತಾ ಇದೆ. ಇನ್ನೇನು ತಿಂಡಿ ಕೂಡ ತಿನ್ನಬೇಕು. ಹಾಗೆ ವ್ಲಾಗನ್ನು ಕೂಡ ಶುರು ಮಾಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಫ್ರೆಂಡ್ಸ್, ತಿಂಡಿಯೆಲ್ಲ ಮುಗಿಸಿ ಇವಾಗ ಒಂದು ಹನ್ನೊಂದು ಗಂಟೆ ಹಂಗೆ ಸ್ವಲ್ಪ ಕಲ್ಲಂಗಡಿ ಹಣ್ಣೆಲ್ಲ ಕಟ್ ಮಾಡಿದ್ದೀನಿ. ಯಾಕೆ ಅಂತಂದರೆ ಇವಾಗಂತೂ ಸಮ್ಮರಲ್ಲಿ ಈ ಥರ ಏನಾದರೂ ತಣ್ಣಗೆ ಹಣ್ಣುಗಳೇನಾದರೂ ತಿನ್ನೋಣ ಅಂತಲೇ ಅನಿಸ್ತಾ ಅನಿಸ್ತಾ ಇರುತ್ತೆ. Because ಅಷ್ಟು ಬಿಸಿಲು ಹೊರಗಡೆ ಅಂತೂ ಬಿಸಿ ಬಿಸಿ ಕಾಫಿ ಆಗಲಿ ಟೀ ಆಗಲಿ ಎಲ್ಲ ಬೇಕು ಅಂತಲೇ ಅನಿಸಲ್ಲ. ಈ ಥರ ತಣ್ಣಗೇನಾದರೂ ಹಣ್ಣುಗಳು, ಸೌತೆಕಾಯಿ ಈ ಥರದ್ದೆಲ್ಲ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಅದನ್ನು ಕೂಡ ಪಾಪು ಕೂಡ ತಿಂತಾಯಿದ್ಲು. ಆ್ಯಂಡ್ ನಾನು ಒಂದು ಸ್ವಲ್ಪ ಬಟ್ಟೆ ಎಲ್ಲ ಇತ್ತು ಮಡ್ಚೋಕ್ಕೆ ಅಂತ ಹೇಳಿಬಿಟ್ಟು ಅದನ್ನೆಲ್ಲ ಮಡ್ಚ್ತಾ ಇರಬೇಕಾದ್ರೆ ನೋಡಿ ಇಲ್ಲಿ ಪಾಪು ಏನು ಮಾಡಿದಾಳೆ ಅಂತ. ಬಾಟಲಲ್ಲಿರೋ ಒಂದು ಅರ್ಧ ಬಾಟಲ್ ನೀರು ಪೂರ್ತಿ ಬೆಡ್ ಮೇಲೆ ಸುರಿದ್ಬಿಟ್ಟು ಪೂರ್ತಿ ಬೆಡ್ಡೆಲ್ಲ ಒದ್ದೆ ಮಾಡಿಬಿಟ್ಲು. ನೋಡಿ ಹೆಂಗಾಗಿದೆ ಅಂತ. ನನ್ನ ಪುಣ್ಯಕ್ಕೆ ಬೆಡ್ ಸ್ಪ್ರೆಡಲ್ಲಿ ಕೆಳಗಡೆ ನಾವು ಬೆಡ್ ಪ್ರೊಟೆಕ್ಟರ್ ಅಂತ ಹಾಕ್ತೀವಿ, ಅದು ವಾಟರ್ ಪ್ರೂಫ್ ಇರೋದ್ರಿಂದ ಬೆಡ್ ಹಿಂಗೇನೂ ಆಗಲ್ಲ, ಹಾಗಾಗಿ ಪರವಾಗಿಲ್ಲ. ಇಷ್ಟೊಂದೆಲ್ಲ ಮಾಡ್ತಾಳೆ ನೋಡಿ. ಒಂದೊಂದು ಸಲ ಅಂತೂ ಸ್ವಲ್ಪ ಕಣ್ಣು ಆ ಕಡೆ ಈ ಕಡೆ ಹೋಗೋಕ್ಕೆ ಗೊತ್ತಿಲ್ಲ, ಅಷ್ಟರಲ್ಲೇ ಆ ಥರ ಮಾಡಿಬಿಟ್ಲು. ಹಾಗೆ ಇವತ್ತೊಂದು ಪಾರ್ಸೆಲ್ ಇವಾಗ ರಿಸೀವ್ ಆಗಿತ್ತು, ಅದನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು Desi pops ಅಂತ. ಇದು imli candy ಬರುತ್ತಲ್ಲ, ನೀವು ಚೈಲ್ಡ್ಹುಡಲ್ಲೆಲ್ಲ ತಿಂದಿದ್ರೆ ನಿಮ್ಗೆ ನೆನಪಿರ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಮೆಣಸಿನ್ಕಾಯಿ, ಆಮೇಲೆ ಈ ಕರಿಬೇವು, ಹಾಗೆ ಬೆಲ್ಲ ಇದು ಹಾಕಿ ಹುಣಸೆ ಹಣ್ಣಿನ ಒಂದು ಕ್ಯಾಂಡಿ ಇದು. ಅದನ್ನು ತರಿಸಿದ್ವಿ. ಒಂಥರ ಟ್ರೈ ಮಾಡೋಣ, ತುಂಬ ಒಂದು ಒಳ್ಳೆ ಮೆಮರೀಸ್ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಇದನ್ನು ನಾನು ಆರ್ಡರ್ ಮಾಡಿರೋದು ಬಂದು ಅಮೆಝಾನಿಂದ. ಆ್ಯಂಡ್ ಒಂಥರ ಹುಳಿ ಹುಳಿ ಖಾರ ಖಾರ ಸ್ವೀಟಾಗಿ ಸಖತ್ತಾಗಿರುತ್ತೆ. ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ. ಆ್ಯಂಡ್ ಇದರಲ್ಲಿ ತುಂಬ ಫ್ಲೇವರ್ಸ್ ಬರುತ್ತೆ. ಮ್ಯಾಂಗೋ ಆಗಿರ್ಬೋದು, ಆಮೇಲೆ ಈ ಜಾಮೂನ್ ಫ್ರೂಟ್ ಬರುತ್ತಲ್ವ, ಅಂದರೆ ಏನು ನೇರಳೆಹಣ್ಣು, ಆಮೇಲೆ ಆರೆಂಜ್, ಈ ಥರದ್ದೆಲ್ಲ ಸುಮಾರಷ್ಟಿದೆ. ಆ್ಯಂಡ್ ನ್ಯಾಚುರಲ್ ಆಗಿದೆ. ಇವಾಗ ನಾನು ಒಂದು ಏನೇನು ತರಿಸಿದ್ದೀನಿ ಅದು ಕಂಪ್ಲೀಟ್ಲಿ ನ್ಯಾಚುರಲ್ ಆಗಿದೆ. ನಿಮಗೆ ತಿನ್ನೋವಾಗಲೂ ಗೊತ್ತಾಗುತ್ತೆ. ಟೇಸ್ಟ್ ಅಂತೂ ಉಪ್ಪು ಹುಳಿ ಖಾರ ಸಿಹಿ ಎಲ್ಲ ತುಂಬ ಚೆನ್ನಾಗಿ ಬ್ಲೆಂಡ್ ಆಗಿ ಸಖತ್ತಾಗಿರುತ್ತೆ. ಲಿಂಕನ್ನು ಕೊಟ್ಟಿರ್ತೀನಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. ಹಾಗೆ ಇವತ್ತೊಂದು ಸ್ವಲ್ಪ ಸಂಜೆ ಹೊತ್ತು ಹೊರಗಡೆ ಬಂದಿದ್ವಿ. ಇಲ್ಲಿ ಹರ್ಷೋತ್ಸವ ನಡೀತಾ ಇತ್ತು. ನಮಗೂ ಮನೆಗೆ ಒಂದು ಸ್ವಲ್ಪ ಕೆಲವೊಂದು ಐಟಮ್ಸ್ ಬೇಕಿತ್ತು. ಹೆಂಗೋ ಬರ್ತಿದ್ದೀವಲ್ವ, ಹಾಗೆ ಹರ್ಷಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ಅಲ್ಲೆಲ್ಲ ಪರ್ಚೇಸ್ ಎಲ್ಲ ಮುಗಿಸಿ ಆ್ಯಂಡ್ ಇವತ್ತು ಈ ಸತಿ ಏನಂದರೆ ಅಲ್ಲಿ ಗಿಫ್ಟ್ ಐಟಮ್ಸ್ ಕೂಡ ಪಿಕ್ ಮಾಡುವಂಥ ಆಪ್ಷನ್ ಒಂದಿತ್ತು. ಅಂದರೆ ಅವರೇನು ಆ್ಯನಿವರ್ಸರಿ ಸ್ಪೆಷಲಲ್ಲಿ. ಸೊ ಅದರಲ್ಲಿ ನಮಗೇನು ಸಿಕ್ತು ಅಂತಲೂ ತೋರಿಸ್ತಾ ಇದ್ದೀನಿ. ನೋಡಿ, ನಮಗೆ ಬಂದು ಏನೇ ನೀವು ಪರ್ಚೇಸ್ ಮಾಡಿದ್ರೂ ಅಲ್ಲಿ ಗಿಫ್ಟ್ ಕೊಡ್ತಾರೆ. ಅಂದರೆ ನೀವೇ ಪಿಕ್ ಮಾಡಬೇಕು. ಸುಮಾರಷ್ಟು ಐಟಮ್ಸ್ ಇರುತ್ತೆ, ಪ್ಲೇಟ್ಸ್ ಆಗಿರ್ಬೋದು, ಕಪ್ಸ್ ಆಗಿರ್ಬೋದು, ಅಥವಾ ಎ ಸಿ, ಆಮೇಲೆ ಏನು ಏನೆಲ್ಲ ಐಟಮ್ಸ್ ಅಂತ ಹೇಳೋದಕ್ಕೆ ಗೊತ್ತಿಲ್ಲ, ಅಷ್ಟೊಂದು ಇರುತ್ತೆ. ಸೊ ನೀವೇನೇ ಪರ್ಚೇಸ್ ಮಾಡಿದ್ರು ಅದೊಂದು ಪಿಕ್ ಮಾಡೋಕ್ಕಿರುತ್ತೆ ಚೀಟಲ್ಲಿ, ಅದರಲ್ಲಿ ಏನು ಬರುತ್ತೆ ನೀವು ಅದನ್ನು ನಿಮಗೆ ಗಿಫ್ಟ್ ಹಾಕಿ ಕೊಡ್ತಾರೆ. ಸೊ ಹಂಗೆ ನಮಗೆ ನೋಡಿ ಇದೊಂದು ಸಿಕ್ಕಿತ್ತು ಟಿಫಿನ್ ಬಾಕ್ಸ್, ಇದು ವಿತ್ ಬ್ಯಾಗ್ ಕೂಡ ಇದೆ ಇದರಲ್ಲಿ. ಸೊ ನೋಡಿ ಬೋರೋಸಿಲ್ ಬ್ರ್ಯಾಂಡ್ದು ಚೆನ್ನಾಗಿದೆ ಒಂಥರ. ನಮಗೆ ನಾನು ಆ್ಯಕ್ಚುಲಿ ಹೋಗಿದ್ದೇನಕ್ಕೆ ಅಂತಂದರೆ ಒಂದು ಕುಕ್ಕರ್ ಬೇಕಿತ್ತು ನನಗೆ, ಒಂದು ಪುಟಾಣಿ ಕುಕ್ಕರು. ಸೊ ಹಾಗಾಗಿ ಹೋಗಿದ್ದೆ. ಪುತ್ತೂರಿಗೆ ಹೋಗೋಕ್ಕಿತ್ತು, ಹಂಗೆ ಹೋಗಿದಾಗ ಅಲ್ಲೇ ಇತ್ತು ಅಲ್ವಾ, ಸರಿ ನೋಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಇಲ್ಲಿ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ. ಇದ್ವಿ ಅಲ್ವಾ, ಹಾಗೆ ಕುಕ್ಕರ್ ಕೂಡ ತೊಗೊಂಡಿದ್ದಾಯಿತು. ಅದ್ರ ಜೊತೆಗೆ ನೋಡಿ ಒಂದು ಟಿಫಿನ್ ಬಾಕ್ಸ್ ಕೂಡ ಸಿಕ್ತು. ನೋಡಿ ಈ ಥರ ಇದೆ, ಚೆನ್ನಾಗಿದೆ. ಇದು ವೆಯ್ಟ್ ಇದೆ ಆ್ಯಂಡ್ ಒಂಥರ ಹಾಟ್ ಬಾಕ್ಸ್ ಥರ ಇದೆ ಒಂದು ಸ್ವಲ್ಪ ನೋಡೋಕ್ಕೆ. ಇದ್ರ ಕೆಳಗಡೆ ಇನ್ನೂ ಒಂದಿದೆ, ಸೇಮ್ ಸೈಜ್ ಸೇಮ್ ಇದೆ, ಬಟ್ ಒಂದರಲ್ಲಿ ಅನ್ನ ಒಂದರಲ್ಲಿ ಪಲ್ಯ ಆ ಥರ ಎಲ್ಲ ತೊಗೊಂಡು ಹೋಗೋಕ್ಕಾಗುತ್ತೆ. ಸೊ ಈ ಥರ ವಿತ್ ಒಂದು ಪ್ಲೇಟ್ ಕೂಡ ಇದೆ, ನಿಮಗೆ ಉಪ್ಪಿನಕಾಯಿ ಎಲ್ಲ ತೊಗೊಂಡು ಹೋಗ್ಬೋದು ಈ ಥರ. ಆ್ಯಂಡ್ ಇದು ಸಿಲಿಕಾನ್ದು ಮುಚ್ಚಳ ಬರುತ್ತೆ, ಇದಕ್ಕೆ ಲೀಕ್ ಎಲ್ಲ ಆಗೋದಿಲ್ಲ ಅಂತ ಅನಿಸುತ್ತೆ. ಚೆನ್ನಾಗಿದೆ. ಇದೊಂದು ಸಿಕ್ತು ನಮಗೆ. ಹಾಗೆ ಕುಕ್ಕರ್ ಕೂಡ ಇದೆ, ಅದರಲ್ಲೇನು ತೋರಿಸೋದೇನು ಇಲ್ಲ. ಒಂದು ಪುಟಾಣಿ ಕುಕ್ಕರ್ ಒಂದೂವರೆ ಲೀಟ್ರದ್ದೇನೋ ತೊಗೊಂಡಿದ್ದೆ ಅಷ್ಟೇ. ಈ ಥರ.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಮಧ್ಯಾಹ್ನ ಮೂರುವರೆ ಆಯಿತು. ಇವಾಗ ಇಲ್ಲಿ ಪೆಪ್ಪರನ್ನು ಹುಡಿ ಮಾಡೋಕ್ಕೆ, ಕಾಳು ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಹಸ್ಬೆಂಡ್. ನಾನು ಹಾಗೆ ವ್ಲಾಗ್ ಕೂಡ ಶುರು ಮಾಡಿದೆ. ಆ್ಯಂಡ್ ಪಾಪು ಅಲ್ಲಿ ಕೂತ್ಕೊ ಕೂರಿಸಿದ್ದೀನಿ, ನಾವು ತಿಂತಾ ಇದ್ದಾಳೆ ಅವಳು. ಇನ್ನು ಕರ್ಕೊಂಡು ಬರಬೇಕು, ಇಲ್ಲಿ ವೀಡಿಯೋ ಮಾಡ್ತಾ ಇದ್ದಾರೆ ಅಂತ ನಾನು ಬರ್ತೀನಿ ಅಂತ ಹೇಳ್ತಾ ಇದ್ದಾಳೆ ಅವಳು. ಕರ್ಕೊಂಡು ಬರ್ತೀನಿ ಅವಳನ್ನು, ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಕ್ಯೂ ಎನ್ ಎ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀವು ಒಂದಷ್ಟು ಕ್ವೆಶನ್ಸ್ ಕೇಳಿದ್ದೀರಾ, ಅದಕ್ಕೆಲ್ಲ ಆದಷ್ಟು ನಾನು ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇನ್ನು ಯಾರಾದರೂ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ವಿಡಿಯೋಸ್ ಇಷ್ಟ ಆಗಿದೆ ಅಂತಂದರೆ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ಹಾಗೆ ಇಲ್ಲಿ ಇವಾಗ ಕಾಳು ಮೆಣಸನ್ನು ಹುಡಿ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಏನಂದರೆ ತುಂಬಿಸಿ ತುಂಬಿಸಿ ಕೊಟ್ಟರೆ ಸ್ವಲ್ಪ ಬೇಗ ಆಗತ್ತೆ ಅಂತ ಹೇಳ್ಬಿಟ್ಟು ನಾನೆಲ್ಲ ಎಲ್ಲನೂ ತುಂಬಿಸಿ ಅವಾಗವಾಗ ತಗೊಂಡು ಕೊಡ್ತಾಯಿದ್ದೀನಿ. ಸೊ that ಒಂದು ಸ್ವಲ್ಪ ಟೈಮ್ ಸೇವ್ ಆಗುತ್ತೆ. ಆ್ಯಂಡ್ ಅಲ್ಲಿ ಕೂತಿರೋರು ಮತ್ತೆ ಎದ್ದು ಎದ್ದು ಬಂದು ತುಂಬಿಸಿದ್ದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ ನೋಡಿ. ಹಾಗಾಗಿ ಬೇಗ ಎಲ್ಲ ಮುಗಿ ಮುಗಿಸ್ಬೋದು ಕೆಲಸ ಅಂತ ಹೇಳ್ಬಿಟ್ಟು. ಸಂಜೆ ಹೊತ್ತು ಪಾಪು ಕೂಡ ಇಲ್ಲಿ ಆಟ ಆಡ್ಕೊತಾ ಇದ್ಲು. ಅವಳೇನಂದರೆ ಈ ಥರ ನಾಯಿಗೆ ಏನಾದ್ರು ತಿನ್ನೋಕ್ಕಾಗೋದು ಅಥವಾ ಈ ಕಾಳು ಮೆಣಸನ್ನೇ ತೊಗೊಂಡೋಗಿ ಹಾಕ್ತಾಳೆ ನಾಯಿಗೆ, ತಿನ್ನು ತಿನ್ನು ಅಂತ ಹೇಳ್ಬಿಟ್ಟು ಸಿಕ್ಕಿರೋದನ್ನೆಲ್ಲ ನಾಯಿಗೆ ತಿನ್ನೋಕೆ ಹಾಕ್ತಾಳೆ ಅವಳು. ಆ ಥರ ಎಲ್ಲ ಮಾಡ್ತಾಯಿದ್ಲು, ಇಲ್ಲಿ ಆಟ ಆಡ್ಕೊತಾ ಇದ್ಲು ಅಲ್ವಾ. ಹಾಗೆ ನಾನು ಇಲ್ಲೆಲ್ಲ ಸ್ವಲ್ಪ ಇದನ್ನೆಲ್ಲ ತುಂಬಿಸಿ ಎಲ್ಲ ಹೆಬ್ಬಟ್ಟಿಗೆ ಹಾಕ್ಬಿಟ್ಟು ಕೊಡ್ತಾಯಿದ್ದೀನಿ. ಹಾಗೆ ನಿಮಗೆ ಕೃಷಿ ವ್ಲಾಗ್ಸ್ ಎಲ್ಲ ನೋಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ನೀವು ಖಂಡಿತವಾಗ್ಲೂ ನಮ್ಮ ಇನ್ನೊಂದು channel life at Patikal ಫಾರ್ಮ್ಸನ್ನು ವಿಸಿಟ್ ಮಾಡಿ. ಅಲ್ಲಿ ನಿಮಗೆ ಸುಮಾರಷ್ಟು ಕೃಷಿ ವಿಡಿಯೋಸ್ ಎಲ್ಲ ಬರುತ್ತೆ, ಆಗ್ರೋ ವ್ಲಾಗ್ಸ್ ಬರುತ್ತೆ. ಇಂಟ್ರೆಸ್ಟ್ ಇರೋರು ಖಂಡಿತವಾಗ್ಲೂ ಚೆಕ್ ಮಾಡಿ. ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹೀಗೆ ಮಾತಾಡಿಕೊಂಡು ಕೆಲಸ ಕೂಡ ಆಗ್ತಾಯಿತ್ತು. ಆ್ಯಂಡ್ ಪಾಪು ಕೂಡ ಅವಳ ಪಾಡಿಗೆ ಅವಳು ಆಟ ಆಡ್ಕೊತಾ ಇದ್ಲು. ನಾನಿಲ್ಲಿ ಕ್ಯಾಮ್ರಾ ಇಟ್ಟಿದ್ದೀನಿ ಅಂತ ಗೊತ್ತಾದರೆ ಸಾಕು ಬಂದುಬಿಡ್ತಾಳೆ. ಅದು ಕ್ಯಾಮ್ರಾ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಎತ್ತಿಟ್ಬಿಟ್ಟು ಅವಳಂತೂ ಹೋಗ್ತಾಳೆ. ಈ ಥರ ಎಲ್ಲ ಅವಳಿಗೆ ವೀಡಿಯೋ ಮಾಡೋದೆಲ್ಲ ನೋಡ್ತಾ ಇರ್ತಾಳಲ್ವ, ಹಾಗಾಗಿ ಅವಳು ಕೂಡ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬೇರೆ ಎಲ್ಲಾದರೂ ಇಟ್ಬಿಟ್ಟು ಅವಳಂತೂ ಹೋಗ್ತಾಳೆ, ಆ ಥರ ಮಾಡ್ತಾಳೆ. ಆ್ಯಂಡ್ ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಇವಾಗಂತೂ ಎಷ್ಟು ಬಿಸಿಲು ಅಂತಂದರೆ ಬಿಸಿಲು ಜೊತೆಗೆ ಒಂಥರ ಬಿಸಿ ಬಿಸಿ ಗಾಳಿ ಬರ ಬೀಸ್ತಾ ಇರುತ್ತೆ. ಒಂಥರ ಸಂಜೆ ಮಧ್ಯಾಹ್ನ ಅಂತೂ ಕೂತ್ಕೊಳ್ಳೋಕ್ಕೆ ಆಗಲ್ಲ ಹೊರಗಡೆ ಎಲ್ಲ ಬಂದು. ಈ ಸಂಜೆ ಒಂದು ಐದು ಗಂಟೆ ಆಗಬೇಕು, ಅವಾಗ ಪರವಾಗಿಲ್ಲ ಅಂತ ಅನ್ನಿಸ್ಬಿಡುತ್ತೆ. ಈ ಥರ ಸಿಕ್ಕಾಪಟ್ಟೆ ಬಿಸಿಲು ಅಂತೂ ತಡ್ಕೊಳ್ಳೋಕೆ ಆಗಲ್ಲ. ಹೊರಗಡೆ ಎಲ್ಲಾದರೂ ಹೋದ್ರಂತೂ ಮತ್ತೆ ಕೇಳೋದೇ ಬೇಡ, ಫುಲ್ ಸುಸ್ತಾಗ್ಬಿಡ್ತೀವಿ ನಾವಂತೂ. ಆ್ಯಂಡ್ ಈ ಥರ ಇರುತ್ತೆ ನೋಡಿ ಸಂಜೆ ಹೊತ್ತು. ಇವಾಗ ಎಸ್ಪೆಷಲಿ ಕಾಳುಮೆಣಸಿನ ಸೀಸನ್ ಅಲ್ವಾ, ಇವಾಗ ಇನ್ನೇನು ಎಂಡ್ ಆಗ್ತಾ ಬಂತು, ಆಲ್ಮೋಸ್ಟ್ ಎಲ್ಲ ಹಾರ್ವೆಸ್ಟಿಂಗ್ ಕೂಡ ಮುಗೀತಾ ಬಂತು. ಒಂದೊಂದು ದಿನ ಅಂತೂ ಈ ಥರ ಸಂಜೆ ಹೊತ್ತು ಹಿಂಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀವಿ. ಪಾಪು ನೋಡಿ ಅಜ್ಜ ಬಂದರು ಅಲ್ವಾ, ಅವಳ ತಾತ ಬಂದಿರೋದಕ್ಕೆ ಹೋಗ್ತಾ ಇದ್ದಾಳೆ ಆಟ ಆಡೋಕ್ಕೆ ಅವ್ರ ಜೊತೆ ಅಂತ ಹೇಳ್ಬಿಟ್ಟು. ನೋಡಿ ಅಲ್ಲಿ ಇಲ್ಲ ಅಂತಂದರೆ ಒಬ್ಬಳೇ ಅಂತೂ ಅಲ್ಲಿ ದಾಟಕ್ಕೆ ಹೋಗಲ್ಲ, because ಅಲ್ಲಿ ನಾಯಿ ಇರತ್ತೆ ಅಂತ ಅವಳಿಗೆ ಗೊತ್ತು. ಹಾಗಾಗಿ ಇವಾಗ ತಾತ ಬಂದಿರೋ ಧೈರ್ಯದಲ್ಲಿ ಹೋಗಿದ್ದಾಳೆ. ಸರಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಬಟ್ಟೆ ಒಣಗಾಕೋಣ ಅಂತ ಬಂದಿದ್ದೆ. ಅಷ್ಟರಲ್ಲಿ ನೋಡಿ ಇವಳು ಏನು ಮಾಡಿದಾಳೆ ಅಂತಂದರೆ ಟ್ಯಾಪೆಲ್ಲ ಬಿಡೋಕ್ಕೆ ಗೊತ್ತಾಗ್ಬಿಟ್ಟಿದೆ ಅವಳಿಗೆ ಇವಾಗ. ಸೊ ಈ ಥರ ನೀರು ಬಿಟ್ಕೊಂಡು ಫುಲ್ ಅರ್ಧ ಸ್ನಾನನೇ ಆಗೋಯ್ತು ಅವಳಿಗೆ. ಇನ್ನು ಹೋಗಿ ಬಟ್ಟೆ ಚೇಂಜ್ ಮಾಡಿ ಅವಳಿಗೆ ದೋಸೆ ಅಥವಾ ಏನಾದ್ರು ತಿನ್ನೋಕೆ ಕೊಡಬೇಕು. ಫ್ರೆಂಡ್ಸ್, ಹಾಗೆಯೇ ಇವತ್ತೊಂದು ಸ್ನ್ಯಾಕ್ಸ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇದು ಒಂದು ಕ್ಯಾಬೇಜ್ ಪಕೋಡ, ತುಂಬ ಚೆನ್ನಾಗಾಗತ್ತೆ. ನಾನು ಕ್ರಿಸ್ಪಿಯಾಗಿ ತುಂಬ ಹೊತ್ತು ಉಳಿಯುತ್ತೆ ಇದು, ಆಯಿತಾ, ಸಾಗಿ ಸಾಗಿ ಅಂತ ಅನಿಸಲ್ಲ. ಯಾವ ಥರ ಮಾಡ್ತಾಯಿದ್ದೀನಿ ಅಂತ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ನಾವಿಲ್ಲಿ ಕ್ಯಾಬೇಜನ್ನು ಚಿಕ್ಕದಾಗಿ ಹೆಚ್ಕೋಬೇಕು. ನೀವು ಚಾಪರೆಲ್ಲ ಹಾಕಿದ್ರೂ ಓಕೆ ಈ ಥರ. ಆಮೇಲೆ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಕರಿಬೇವು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಅದ್ರ ಜೊತೆಗೆ ಒಂದು ಸ್ವಲ್ಪ ಜೀರಿಗೆ, ಇದಿಷ್ಟು ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗೋವಷ್ಟು ಅರಿಶಿನ ಪುಡಿ ಕಲರ್ಗೆ, ಇದಿಷ್ಟು ಹಾಕಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಬೇಕು. ಆ್ಯಂಡ್ ಒಂದು ಪೀಸ್ ಆಗುವಷ್ಟು, ಒಂದು ಸಣ್ಣ ತುಂಡಾಗುವಷ್ಟು ಇಂಗನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂತಂದರೆ ಸೇರಿಸ್ಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಬಟ್ ಒಂಥರ ಘಮ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನಾನು ಇಲ್ಲೊಂದು ಸ್ವಲ್ಪ ರುಬ್ಬಕ್ಕೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಹಾಗೆಯೇ ಒಂದು ಸಣ್ಣ ತುಂಡು ಶುಂಠಿ, ಅದ್ರ ಜೊತೆಗೆ ಹಸಿಮೆಣಸಿನ್ಕಾಯಿ, ಇದಿಷ್ಟನ್ನು ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟು ಹಾಕಿ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಟು ತ್ರೀ ಮಿನಿಟ್ಸ್ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಅದೊಂದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ನಾವು ಉಪ್ಪು ಕೂಡ ಹಾಕಿರ್ತೀವಲ್ವ, ಆಮೇಲೆ ಎಕ್ಸ್ಟ್ರಾ ನೀರು ಹಾಕಿದ್ರೆ ಅದು ನಿಮಗೆ ಒಂಥರ ಎಣ್ಣೆ ಎಳೆಯುತ್ತೆ ಕೂಡ, ಆಮೇಲೆ ಸಾಫ್ಟ್ ಆಗುತ್ತೆ ಬೇಗ. ಈ ಥರ ಮಾಡೋದ್ರಿಂದ ನಿಮಗೆ ಎಷ್ಟೊತ್ತು ತನಕ ಇಟ್ರೂ ಕ್ರಿಸ್ಪಿಯಾಗಿ ಪಕೋಡ ತುಂಬ ಚೆನ್ನಾಗಾಗತ್ತೆ. ನೋಡಿ, ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ನೀರು ಬಿಡುತ್ತೆ, ಈರುಳ್ಳಿ ಹಾಕಿರ್ತೀವಿ ಆ್ಯಂಡ್ ಕ್ಯಾಬೇಜಲ್ಲೇ ನೀರಿನ ಅಂಶ ಇರುತ್ತೆ ಅಲ್ವಾ.
ಹಾಗೆ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದ ನಂತರ ನಾನು ಇಲ್ಲಿ ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ಒಂದು ಇವಾಗ ನೀವು ಸ್ವಲ್ಪ ಕಾರ್ನ್ಫ್ಲೋರ್ ಮತ್ತು ಅಕ್ಕಿ ಹಿಟ್ಟಿನ ಪ್ರಮಾಣ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಕಡಲೆ ಹಿಟ್ಟು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಆವಾಗ ಕ್ರಿಸ್ಪಿಯಾಗಿ ಚೆನ್ನಾಗಾಗತ್ತೆ. ಈ ಥರ ನಾನು ಒಂದು ಸ್ವಲ್ಪ ಕಾರ್ನ್ಫ್ಲೋರ್, ಆಮೇಲೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಕಡಲೆ ಹಿಟ್ಟು, ಇದಿಷ್ಟನ್ನು ಸೇರಿಸ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ನೀರು ಏನೂ ಹಾಕೋದು ಬೇಡ. ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದಾಗ ಅದು ಒಂಥರ ಚೆನ್ನಾಗಿ ಒಳ್ಳೆ ಕನ್ಸಿಸ್ಟೆನ್ಸಿ ಬರುತ್ತೆ. ನೋಡಿ, ಗಟ್ಟಿಯಾಗೆ ಕಲಿಸ್ಕೊಳ್ಳಿ, ನೀರಂತೂ ಹಾಕೋಕೆ ಹೋಗಬೇಡಿ, ಜಾಸ್ತಿ ಎಣ್ಣೆ ಎಳೆಯುತ್ತೆ ಆ್ಯಂಡ್ ಕ್ರಿಸ್ಪಿ ಕೂಡ ಆಗೋದಿಲ್ಲ. ಒಂದು ಸ್ವಲ್ಪ ಹೊತ್ತು ಕ್ರಿಸ್ಪಿ ಆಗಿರುತ್ತೆ, ಆಮೇಲೆ ತಣ್ಣಗಾದ ನಂತರ ಮತ್ತೆ ಮೆತ್ತನೆ ಆಗಿಬಿಡತ್ತೆ. ಈ ಥರ ನೋಡಿ ಗಟ್ಟಿಯಾಗಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಇದೇ ರೀತಿ ನೀವು ಇದನ್ನು ಮಂಚೂರಿ ಥರ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಇವಾಗ ಬಿಸಿ ಎಣ್ಣೆಗೆ ಹಾಕಿ ಪಕೋಡ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿರುತ್ತೆ. ಈ ಥರ ಪುಟ್ ಪುಟಾಣಿ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ, ಕ್ರಿಸ್ಪಿಯಾಗಿ ಸಕ್ಕತ್ತಾಗಿರುತ್ತೆ. ಬೇಕು ಅಂತಂದ್ರೆ ನೀವು ಸಣ್ಣ ರವೆ ಬರುತ್ತಲ್ವ, ಅದನ್ನು ಕೂಡ ಸೇರಿಸ್ಕೋಬೋದು. ಕೆಲವೊಬ್ಬರು ಅದನ್ನು ಕೂಡ ಹಾಕ್ತಾರೆ. ನಾನಿಲ್ಲಿ ರವೆ ಏನೂ ಹಾಕಿಲ್ಲ, ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಆಮೇಲೆ ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಅದನ್ನೇ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿತ್ತು. ಸ್ವಲ್ಪ ಖಾರ ಚೆನ್ನಾಗಿ ಹಾಕ್ಕೊಳ್ಳಿ, ಆವಾಗ ಟೇಸ್ಟಿನ ಚೆನ್ನಾಗಿರುತ್ತೆ. ಈ ಅನ್ನ ಸಾರು ಎಲ್ಲ ಇದ್ದಾಗ ಸೈಡ್ಸ್ಗೆ ಹಾಕ್ಕೊಂಡು ತಿನ್ನೋಕ್ಕೆ ಸಕ್ಕತ್ತಾಗಿರುತ್ತೆ. ಆ್ಯಂಡ್ ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ತುಂಬ ಚೆನ್ನಾಗಾಗತ್ತೆ. ನೀವು ಕೂಡ ನಾನು ಮಾಡೋ ರೆಸಿಪಿನ ಟ್ರೈ ಮಾಡಿ ಚೆನ್ನಾಗಿ ಬಂತು ಅಂತ ಕೂಡ ಕಮೆಂಟ್ ಮಾಡಿ ಹೇಳ್ತೀರಾ. ತುಂಬ ಚೆನ್ನಾಗಿರುತ್ತೆ ನೀವು ಶೇರ್ ಮಾಡೋವಂಥ ರೆಸಿಪಿಗಳು ಅಂತ ಹೇಳಿ ತುಂಬಾ ಖುಷಿಯಾಗುತ್ತೆ ನಿಮ್ಮ ಕಮೆಂಟ್ಸ್ ಎಲ್ಲ ನೋಡೋದಕ್ಕೆ. ಇವಾಗ ನೋಡಿ ಪಕೋಡ ಎಷ್ಟು ಚೆನ್ನಾಗಿ ಗರ್ಗರಿಯಾಗಿ ರೆಡಿಯಾಗಿದೆ ಅಂತಂದರೆ ಸಖತ್ತಾಗುತ್ತೆ. ನಿಮಗೆ ಬೇಕು ಅಂತಂದರೆ ಇದರಲ್ಲಿ ಮಂಚೂರಿ ಥರ ಕೂಡ ಸಾಸ್ ಎಲ್ಲ ಮಾಡಿಬಿಟ್ಟು ಆ ಥರ ಕೂಡ ಮಾಡ್ಕೋಬೋದು, ನಿಮ್ಗೆ ಹೆಂಗೆ ಬೇಕು ಆ ಥರ. ನಾನಿಲ್ಲಿ ಪಕೋಡ ಮಾತ್ರ ಇವತ್ತು ಆ ಥರ ಪಕೋಡ ರೆಡಿ ಮಾಡಿದ್ದೀನಿ.
ಫ್ರೆಂಡ್ಸ್, ಇವಾಗ ನಾನು ಪಕೋಡ ಮಾಡಿ ಕೊಟ್ಟಿದ್ದೀನಿ. ಹೆಂಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತಾರೆ. ಸಖತ್ತಾಗಿ ಬಂದಿದೆ ಅಂತ ಅನಿಸ್ತಾ ಇದೆ ನನಗೆ. ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ತಿಂದು ಹೇಳ್ತಾರೆ ನೋಡೋಣ.
ಚೆನ್ನಾಗಿದೆ. ಮಗಳು ಕರೆಕ್ಟಾಗಿ ಇದನ್ನ ರಿವ್ಯೂ ಮಾಡ್ತಾಳೆ ಇವಾಗ.
ಆ
ಘಮ ಘಮ ಅಂತಾಳೆ.
ಘಮ ಘಮ ಅಂತೀರ ನಿಜಕ್ಕೂ ಫುಲ್ಲು ಸಖತ್ತಾಗಿ. ಅದಕ್ಕೆ ಇದೆಲ್ಲ ಹಾಕಿದೀವಲ್ವಾ, ಕ್ರಿಸ್ಪಿಯಾಗಿ ಚೆನ್ನಾಗಿದೆ. ನಾನು ಒಂದು ತಿಂತೀನಿ ನೋಡಿ. ಹ್ಞೂ.
ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.